Hi hello friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel Khushi Kannada vlogs. ಇವತ್ತು ಒಂದೊಳ್ಳೆ ರೆಸಿಪಿಯಿಂದ ಬಂದಿದ್ದೇನೆ. ಅದು ಅಂದರೆ ನಮ್ಮ ಚೈಲ್ಡ್ಹುಡ್ಡಲ್ಲಿ ನಾವು ತಿಂದಂತಹ ಆಲ್ಕೋಹಾಲ್ ರೆಸಿಪಿಯಿಂದ ಬಂದಿದ್ದೇನೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾವು ಬಾಲ್ಯದಲ್ಲಿ ತಿಂದಂತಹ ನೆನಪಲ್ಲೇ ನಾವು ಅಷ್ಟು ತುಂಬ ರುಚಿಯಾಗಿ ನಾವು ಮಾಡ್ಕೋಬೋದು. ತುಂಬ ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಬನ್ನಿ ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನೋಡಿ ಅರ್ಧ ಕಪ್ಪಷ್ಟು ನಾನು ತುಪ್ಪನ ತೊಗೊಂಡಿದ್ದೀನಿ. ಒಂದು ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ತುಪ್ಪನ ತೊಗೊಂಡಿದ್ದೀನಿ. ಈಗ ಒಂದು ಐದು ನಿಮಿಷ ತುಪ್ಪ ಎಲ್ಲ ನೀಟಾಗಿ ಕರಗಬೇಕು. ಈಗ ತುಪ್ಪ ಚೆನ್ನಾಗಿ ಕರಗಿದ ನಂತರ ಅದೇ ಬೌಲ್ ಅಳತೆಯಲ್ಲೇ ನಾನು ಈಗ ಮೈದಾ ಹಿಟ್ಟನ್ನ ತಗೋತಾ ಇದ್ದೀನಿ. ನೋಡಿ, ತುಪ್ಪ ಎಲ್ಲ ನೀಟಾಗಿ ಕರಗಿದೆ. ಈಗ ನೋಡಿ, ಒಂದು ಕಪ್ಪು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಒಂದು ಕಪ್ಪು ಮೈದಾ ಹಿಟ್ಟಿಗೆ ಅರ್ಧ ಕಪ್ಪು ತುಪ್ಪ ತಗೋಬೇಕು. ಈಗ ಇದನ್ನು ನೀಟಾಗಿ ತುಪ್ಪ ಮತ್ತು ಮೈದಾ ಹಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾವ ರೀತಿ ಫ್ರೈ ಆಗಬೇಕು ಅಂದರೆ, ತುಪ್ಪ ಮೈದಾ ಹಿಟ್ಟಲ್ಲಿ ಚೆನ್ನಾಗಿ ನಾವು ಹುರ್ಕೊಂಡ್ರೆ ಅದರ ಸ್ಮೆಲ್ಲೆಲ್ಲ ಹೋಗಿ ಇದು ಮೈದಾ ಹಿಟ್ಟಿನ ಕಲರು ಚೇಂಜ್ ಆಗುತ್ತೆ. ನಾವು ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ತುಂಬ ಚೆನ್ನಾಗಿ ಒಂದು ಕಡಿಮೆ ಉರಿ ಮಾಡಿಕೊಂಡು ಲೋ ಫ್ಲೇಮಲ್ಲೇ ನಾವು ಮೈದಾ ಹಿಟ್ಟು ಮತ್ತು ತುಪ್ಪನ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಬಾಯಲ್ಲಿಟ್ಟರೆ ಸಾಕು, ಅಷ್ಟು ಕರ್ಗ ಕರ್ಗೋಗ್ಬಿಡುತ್ತೆ. ಅಷ್ಟು ಸ್ವೀಟು, ಅಷ್ಟು ತುಂಬ ಚೆನ್ನಾಗಿರುತ್ತೆ. ತುಂಬ ಸಿಂಪಲಾಗೂ ಮಾಡ್ಕೋಬೋದು. ಒಂದು ಐದರಿಂದ ಹತ್ತು ನಿಮಿಷ ನಾವು ಮೈದಾ ಹುರಿಲಿಕ್ಕೆ ತಗೊಳ್ಳೋದು ಟೈಮ್ ಅಷ್ಟೇ, ಇನ್ಯಾವುದಕ್ಕೂ ಟೈಮ್ ಇಲ್ಲ. ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ನಾವು ಮೈದಾ ಹುರ್ಕೊಂಡ್ರೆ ಅದು ಬೇಗ ಸ್ವೀಟ್ ರೆಡಿಯಾಗಿ ಹೋಗ್ಬಿಡುತ್ತೆ. ಮತ್ತು ಜಾಸ್ತಿ ಟೈಮ್ ತಗೊಳ್ಳಲ್ಲ. ಮತ್ತು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಬಾಯಲ್ಲಿ ಇಟ್ಟಿದ ತಕ್ಷಣ ಹಂಗೆ ಕಳ್ಕೊಂಡು ಹೋಗಿ ಆ ಥರ ಇರುತ್ತೆ ನೋಡಿ. ಒಂದ್ಸತಿ ಟ್ರೈ ಮಾಡಿ. ನಾವು ಚೈಲ್ಡ್ಹುಡ್ ಮೆಮೊರೀಸ್ನ ನಾವೇ ರಿಕ್ರಿಯೇಟ್ ಮಾಡ್ಬೋದು. ಒಂದು ಸತಿ ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಮೈದಾ ತುಪ್ಪ ಅಂದರೆ ಇದು ಯಾವ ರೀತಿ ನಾವು ಹುರ್ಕೋಬೇಕು ಅಂದರೆ, ಮೈದಾ ತುಪ್ಪ ಎರಡು ಮಿಕ್ಸ್ ಆಗಿ ನೆಕ್ಸ್ಟು ಮೈದಾ ಅಂದರೆ ನಾವು ಹುರಿತಿರುವ ಮೈದಾ ಹಿಟ್ಟಲ್ಲೇ ತುಪ್ಪ ಬಿಡ್ಕೋಬೇಕು. ಆ ಥರ ನಾವು ಹುರ್ ಹುರ್ಕೋಬೇಕು. ಆ ಥರ ಹುರ್ಕೊಂಡ್ರೆ ಪರ್ಫೆಕ್ಟಾಗಿ ಮೈದಾ ಹುರಿದಿದ್ದೀವಿ ಅಂತಲೇ ಅರ್ಥ. ಆಗ ಚೆನ್ನಾಗಿ ಬರುತ್ತೆ halkova. ಈ ಸ್ವೀಟ್ ಮಾಡಲಿಕ್ಕೆ ಜಾಸ್ತಿ ಟೈಮ್ ಆಗಲ್ಲ, ತುಂಬ ಸಿಂಪಲಾಗೂ ಮಾಡ್ಕೋಬೋದು. ನೋಡಿ, ಈಗ ಕಲರ್ ಚೇಂಜ್ ಆಗ್ತಾಯಿದೆ. ನೋಡಿ ಯಾವ ರೀತಿ ಬರ್ತಾಯಿದೆ ಕಲರೆಲ್ಲ. ಸ್ವಲ್ಪ ಲ ವೈಟಿಂದ ಸ್ವಲ್ಪ ಟರ್ನ್ ಆಗಿದೆ.
ನೋಡಿ, ಈ ಥರ ಹುರ್ಕೋಬೇಕು. ನಿಮ್ಗೆ ತೋರಿಸ್ತಾ ಇದ್ದೀನಿ. ಸ್ಪೂನಲ್ಲಿ ತುಪ್ಪ ಎಲ್ಲ ಬಿಡೋಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಈ ಸ್ಟೇಜ್ವರೆಗೂ ನಾವು ಚೆನ್ನಾಗಿ ಹುರ್ಕೋಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಹುರ್ಕೊಂಡ್ರೆ ಆಯಿತು, ಇನ್ನೇನು ಇಲ್ಲ ಇದು ಹಾಲ್ಕೋವಾದಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನೋಡಿ, ತುಪ್ಪ ಎಲ್ಲ ಬಿಡ್ತಾಯಿದೆ ಸ್ಪೂನಲ್ಲಿ. ಈಗ ಇದಕ್ಕೆ ಈ ಸ್ಟೇಜಲ್ಲಿ ನಾವು ಗ್ಯಾಸ್ನ ಆಫ್ ಮಾಡಿ, ಈಗ ನಾವು ಒಂದು ಕಪ್ಪು ಮೈದಾಗೆ ಒಂದು ಕಪ್ಪು ಸಕ್ಕರೆ ತಗೊಂಡು ಅದಕ್ಕೆ ಒಂದು ಎರಡು ಏಲಕ್ಕಿ ಕಾಯಿ, ಒಂದು ಚಿಟಿಕೆ ಉಪ್ಪು ಹಾಕಿ ಪೌಡ್ರು ಮಾಡ್ಕೊಂಡಿದ್ದೀನಿ. ಇದು ಗ್ಯಾಸ್ ಆಫ್ ಮಾಡಿಕೊಂಡು ನಾವು ಇದು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸ್ ಆನಲ್ಲಿಟ್ಟರೆ ಮೈದಾ ಮತ್ತು ಸಕ್ಕರೆ ಸ್ವಲ್ಪ ಕರಗಲಿಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಅದ್ರ ಬದಲು ಸ್ವಲ್ಪ ಗ್ಯಾಸ್ ಆಫ್ ಮಾಡಿ, ತುಂಬ ಬಿಸಿ ಇರಬಾರ್ದು, ಸ್ವಲ್ಪ ಬಿಸಿ ಕಡಿಮೆ ಆಗೋವರೆಗೂ ಚೆನ್ನಾಗಿ ಹುರ್ಕೋ. ಕಡಿಮೆ ಆದ ನಂತರ ನಾವು ಸಕ್ಕರೆ ಮತ್ತು ಏಲಕ್ಕಿ ಕಾಯಿ, ಒಂದು ಚಿಟಿಕೆ ಉಪ್ಪು ಇಷ್ಟನ್ನು ಹಾಕಿ ಪುಡಿ ಪೌಡ್ರ್ ಮಾಡಿಟ್ಕೊಂಡಿದ್ದಂತಹದನ್ನ ಹಾಕ್ಕೊಂಡು ಈಗ ನೋಡಿ ಈ ಥರ ಸ್ಟೇಜಿಗೆ ಬಂದಿದೆ. ಈಗ ಈಗ ಒಂದು ನಾನು ಒಂದು ತಟ್ಟೆ ತೊಗೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಸವರ್ಕೊಂಡು ಈಗ ನೀಟಾಗಿ ತಟ್ಟೆ ಒಳಗೆ ತುಪ್ಪನ ನೀಟಾಗಿ ಸವರ್ಕೊಂಡು ಈಗ ನಾವು ಮಾಡಿದ್ದಂತಹ ಮೈದಾ ಹಿಟ್ಟು ಮಿಶ್ರಣ, halkova ಮಿಶ್ರಣನ ಇದಕ್ಕೆ ಹಾಕಿ ಸೆಟ್ ಆಗಲಿಕ್ಕೆ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟರೆ ಚೆನ್ನಾಗಿ ಸೆಟ್ಟಾಗುತ್ತೆ. ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ, ನಾನು ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಗೊತ್ತಾಗ್ತಾ ಇದೆ ತುಪ್ಪ ಎಲ್ಲ ಕರಗ್ತಾ ಬಂದಿದೆ. ಈಗ ನೋಡಿ, ಈಗ ನೀಟಾಗಿ ಸೆಟ್ ಮಾಡಿಕೊಂಡು ಈಗ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡಿಕೊಂಡ್ರೆ ಆಯಿತು, halkova ರೆಡಿಯಾಗುತ್ತೆ. ಈಗ ನೋಡಿ, ಈಗ ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ಬಿಟ್ಟಿದ್ದೆ, ಈಗ ಸೆಟ್ಟಾಗಿದೆ. ಈಗ ಚಾಕು ಸಹಾಯದಿಂದ ನಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗೂ ಬ ಶೇಪ್ ಬರುತ್ತೆ. ನಾವು ಯಾವ ಥರ ಮಾಡಿಕೊಂಡ್ರೂ ಶೇಪು ಚೆನ್ನಾಗಿ ಬರುತ್ತೆ. ತುಂಬ ಸ್ವೀಟ್ಗಳು ತುಂಬ ಕಷ್ಟನೇ ಇರಲ್ಲ, ಅಷ್ಟು ಸುಲಭವಾಗಿ ನಾವು ಮಾಡ್ಕೊಂಡು ತಿನ್ಬೋದು, ಮನೆಯಲ್ಲೇ ಮಾಡಿಕೊಂಡು ತಿನ್ಬೋದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಒಂದು ಸ್ವಲ್ಪ ಒಂದು ಸ್ವಲ್ಪ ಪೌಡ್ರು ಮಿಕ್ಕಿದ್ರೂ ಬಿಡಲ್ಲ, ಆ ಥರ ತಿಂತಾರೆ ಅಷ್ಟು ಇಷ್ಟಪಟ್ಟು. ನೋಡಿ, ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಿಮಗೆ ಒಂದೊಂದು ತೆಗೆದು ತೋರಿಸ್ತೀನಿ.
ಎಷ್ಟು ಚೆನ್ನಾಗಿ ಸೆಟ್ಟಾಗಿದೆ, ಹಂಗೆ ಕಳ್ಕೊಂಡೋಗುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ನಾವು ಬಾಲ್ಯದಲ್ಲಿ ತಿಂದಂತಹ halkova ರೆಡಿಯಾಗಿದೆ. ಒಂದು ಸತಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿದೆ ಅಂತ ಒಂದು ಕಮೆಂಟ್ ಮಾಡಿ ಹೇಳಿ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thank you.